ನೋಡಿ, ನಮ್ಮೆಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಸಮಾಂತರ ಶ್ರೇಣಿಗಳು ಅಧ್ಯಾಯದ ಮೇಲೆ ಮುಂದುವರಿಸೋಣ. ಮುಂದಿನ ಪ್ರಶ್ನೆ ಎಪ್ಪತ್ತನೇ ಪ್ರಶ್ನೆ ಅಂತ ಬಂದಿದೆ ನೋಡಿ. S A N, S N, S N minus one ಗಳು ಕ್ರಮವಾಗಿ ಸಮಾಂತರ ಶ್ರೇಣಿ ಎನ್ನನೇ ಪದ, ಮೊದಲ ಎನ್ ಪದಗಳ ಮೊತ್ತ ಮತ್ತು ಮೊದಲ ಎನ್ ಮೈನಸ್ ಒನ್ ಪದಗಳ ಮೊತ್ತ ಆಗಿದ್ದರೆ ಕೆಳಗಿನವುಗಳಲ್ಲಿ ಸರಿಯಾಗಿರ್ತಕ್ಕಂಥ ಸಂಬಂಧ ಯಾವುದಂತ ಕೇಳಿದಾರೆ. ನೋಡ್ರಿ, ಯಾವ್ದು ಸರಿ ಸಂಬಂಧ ಆಗ್ತೈತಿ ಹೇಳ್ರಿ. ತೊಂದರೆ ಮಾಡಿಟ್ರೆ ನಾವು ನೋಡ್ರಿ. ಮುಂದಿಂದ ಏನು ಉತ್ತರ? ಎ ಎನ್ ಈಕ್ವಲ್ ಟು ಏನು? S N minus S N minus one ಸರಿಯಾಗಿರ್ತಕ್ಕಂಥ ಉತ್ತರ. A N is equal to S N minus S N minus one ಅನ್ನೋದು ನಿಮ್ಗೆ ಗೊತ್ತದ, ನೇರವಾಗಿ ಅದು ನೋಡ್ರಿ. ಬಿ ನಲ್ಲಿ ಉತ್ತರ ಇದೆ, ಬಿ ನಲ್ಲಿ ಉತ್ತರ ಇರೋದು ನಮ್ಗೆ ಕಂಡು ಬರ್ತದೆ. ಮುಂದಿನ ಪ್ರಶ್ನೆ, ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಕಂಡುಹಿಡಿದಿದೆ. ಎ ಮೊದಲನೇ ಪದ ಒಂದಿದೆ, ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು ನಾಲ್ಕು ಮೈನಸ್ ಒಂದು, ನಾಲ್ಕರಾಗ ಒಂದು ಹೋದ್ರೆ ಎಷ್ಟು? ಮೂರು. ನಾಲ್ಕರಾಗ ಒಂದು ಹೋದ್ರೆ ಮೂರು. ಮೊದಲ ಇಪ್ಪತ್ತು ಪದಗಳ ಮೊತ್ತ ಅಂದ್ರೆ ಏನು ಕಂಡುಹಿಡಿಬೇಕು? ಎಸ್ ಟ್ವೆಂಟಿ ಕಂಡುಹಿಡಿಬೇಕಿಲ್ಲ? ಸರಿ, ಈಗ ಎಸ್ ಎನ್ ಸೂತ್ರ ಬರೆಯಲ್ಲ ಎಲ್ಲರೂ. S N is equal to N upon two into bracket two A plus N minus one into D, N by two into bracket two A plus N minus one into D. S N ಅಂದರೆ ಎಷ್ಟು? ಎಸ್ ಟ್ವೆಂಟಿ ಅಲ್ಲ? S twenty equal to twenty divided by two into bracket two into A, A ಒಂದದ, N minus one, twenty minus one into D ಮೂರದ, ಮೂರನ್ನ ಆದೇಶಿಸ್ರಿ. ಟ್ವೆಂಟಿ ಬೈ ಟು ಅಂದರೆ ಎಷ್ಟು ಬಂತು? ಟೆನ್ ಬಂತು. ಎರಡು ಒಂದ್ಲೆ ಎರಡು, ಇಪ್ಪತ್ತರಾಗ ಒಂದು ಹೋದ್ರ ಹತ್ತೊಂಬತ್ತು, ಗುಂಡ್ಲೆ ಎಷ್ಟು? ಮೂರು. ಹತ್ತು ಇಂಟು ಬ್ರಕೆಟ್, ಇಲ್ಲೇ ಮುಗಿಸ್ಬೇಕಿದ್ನ. ಹತ್ತು ಇಂಟು ಬ್ರಕೆಟ್ ಎರಡು ಪ್ಲಸ್ ಹತ್ತೊಂಬತ್ತು ಮೂರ್ಲೆ ಐವತ್ತೇಳಕ್ಕೆ ಎರಡು ಕೂಡಿಸಿದ್ರ ಐವತ್ತೊಂಬತ್ತಕ್ಕೆ ಹತ್ತಲೆ ಗುಣಿಸಿದ್ರ.
ಐನೂರ ತೊಂಬತ್ತು.
ಸರಿ, ಇಷ್ಟು ಪರಿಹಾರ. ಫೈವ್ ನೈಂಟಿ ಉತ್ತರ ಇದಕ್ಕೆ. ಮತ್ತೊಂದು ಅನ್ವಯಿಕ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಒಂದು ಸಮಾಂತರ ಶ್ರೇಣಿ ಏಳನೇ ಪದವು ಅಂದ್ರೆ ಎ ಸೆವೆನ್, ಒಂದನೇ ದತ್ತಾಂಶ. ಒಂದು ಸಮಾಂತರ ಶ್ರೇಣಿ ಏಳನೇ ಪದವು ಎ ಸೆವೆನ್, ಅದರ ಎರಡನೇ ಪದದ ಐದರಷ್ಟಿದೆ. ಎರಡನೇ ಪದ ಅಂದ್ರೆ ಎ ಟು, ಅದರ ಐದರಷ್ಟಂದ್ರೆ ಫೈವ್, ಫೈವ್ ಎ ಟು. ಎರಡನೇ ಪದದ ಐದರಷ್ಟಿದೆ. ಎರಡನೇ ಪದದ ಅಂದ್ರೆ ಎ ಟು, ಐದರಷ್ಟಿದೆ ಅಂದ್ರೆ ಐದು ಗುಂಡ್ಲೆ ಎ ಟು. ಇದನ್ನು ಉಪಯೋಗ ಮಾಡೋಣ, ಎ ಡಿದೊಳಗೆ ಒಂದು ಸಂಬಂಧ ಸಿಗ್ತದ. ಶ್ರೇಣಿ ಬೇರೆ ಹೇಳಿದ್ರೆ ಎರಡನೇ ಸಂಬಂಧ ಒಂದು ಕೊಟ್ಟಿದ್ದಾರೆ, ಅದು ನೋಡೋಣ ಎರಡನೇ ಸಂಬಂಧ. ಈಗ ಮೊದಲು ಇದನ್ನ ಪೂರ್ಣ ಮಾಡಿ. A plus six D equal to five into bracket A plus D ಬರೀತಿರಲ್ಲ? ಸರಿ, ಎ ಪ್ಲಸ್ ಡಿ ಬರೀರಿ.
ಈಗ ಎ ಪ್ಲಸ್ ಸಿಕ್ಸ್ ಡಿ ಆಯ್ತು, ಇದು ಈಕ್ವಲ್ ಟು ಐದರಿಂದ ಗುಣಾಕಾರ ಮಾಡ್ರಿ, ಐದು ಎ ಪ್ಲಸ್ ಐದು ಡಿ ಆತು. ಅವೆರಡು ಈ ಕಡೆ ತೊಗೊಂಬರಿ, ಇಲ್ಲ ಇವತ್ತನ್ನ ಎಲ್ಲರೂ ಆ ಕಡೆ ಒಯ್ರಿ, ಇವತ್ತನ್ನ ಎರಡು ಆ ಕಡೆ ಒಯ್ರಿ. Five A plus five D minus A minus six D equal to zero ಆಯ್ತು. Minus A minus six D equal to zero. ಐದರಾಗ ಒಂದು ಹೋದ್ರೆ ನಾಲ್ಕು ಎ ಉಳಿತು. ಐದು ಡಿದಾಗ ಆರ್ ಡಿ ಹೋದ್ರೆ ಒಂದು ಡಿ ಉಳಿತು, ಅದ್ರ ಚಿಹ್ನೆ ಮೈನಸ್ ಬರೀಬೇಕು. ಈಕ್ವಲ್ ಟು ಎಷ್ಟಾಯ್ತು? ಜೀರೋ ಆತು. ಈಕ್ವಲ್ ಟು ಜೀರೋ ಹಂಗೆ ಇಟ್ಟು ಇದು ನಿಮ್ಮ ಮುಂದೆ ಹೆಂಗೆ ಬೇಕಲ್ಲ ಹಂಗೆ ಉಪಯೋಗ ನೋಡ್ಕೊಳ್ಳೋಂಥದ್ದು ಹೆಂಗೆ ಬರ್ತೈತೆ ಬರ್ತ ಬರಲಿ. ನಾವೀಗ ಸದ್ಯಕ್ಕೆ ಏನು ಮಾಡೋಣ, ಹೆಂಗೆ ಇಡೋಣ. ಈಕ್ವಲ್ ಟು ಜೀರೋ ಬಂತು ಸಮೀಕರಣ ಒಂದು ಅಂಟು. ಇಲ್ಲ ಇದನ್ನೇ four A equal to D ಅಂತಲೂ ಬರ್ಕೋಬಹುದು, ಸಾಂದರ್ಭಿಕವಾಗಿ ಅಲ್ಲಿ ಉಪಯೋಗ ಮಾಡ್ಕೊಳ್ಳೋಣ ಮುಂದೆ. ಒಂದನೇ ದತ್ತಾಂಶ ಬಳಸಿದೆ, ಒಂದು ಸಂಬಂಧ ಎ ಮತ್ತು ಡಿದ ಸಿಕ್ತು. ಎರಡನೇ ದತ್ತಾಂಶ ಬರ್ತೀನಿ ನೋಡಿ. ಏಳನೇ ಪದವು ಅದರ ಎರಡನೇ ಪದದ ಐದರಷ್ಟೇ ಮುಗೀತು. ಮತ್ತು ಐದನೇ ಪದವು ಮೂರನೇ ಪದದ ಎರಡರಷ್ಟಕ್ಕಿಂತ ಒಂದು ಕಡಿಮೆ ಇದೆ. ಐದನೇ ಪದವು ಅಂದ್ರೆ ಎ ಫೈವ್, ಐದನೇ ಪದವು ಐದನೇ ಪದವು ಮೂರನೇ ಪದದ ಅಂದ್ರೆ ಎ ತ್ರೀ, ಮೂರನೇ ಪದದ ಎರಡರಷ್ಟಕ್ಕಿಂತ ಅಂದ್ರೆ ಎರಡು ಎ ತ್ರೀ, ಒಂದು ಕಡಿಮೆ ಇದೆ ಅಂದ್ರೆ ಏನ್ ಮಾಡ್ಬೇಕು? ಮೈನಸ್ ಒನ್ ಮಾಡ್ಬೇಕು. Two A three minus one ಹೆಂಗೆ ಬಂತು ಅಂತ ಎಲ್ಲರಿಗೂ ಅರ್ಥ ಆಗಬೇಕು. ಅರ್ಥ ಮಾಡ್ಕೊಂಡಿದ್ದೀರ ಎಲ್ಲರೂ? Two A three minus one ಹೆಂಗೆ ಬಂತು ಗೊತ್ತಾಯ್ತಲ್ಲ? ಸರಿ, ಈಗ ಎ ಫೈವ್ ಅಂದ್ರೆ ಎಷ್ಟು ಬರೆಯವ್ರ? A plus four D. Two into A three ಅಂದ್ರೆ ಎಷ್ಟು ಬರೆಯವ್ರ? A plus two D minus ಎಷ್ಟು ಬರಿಬೇಕು? ಒನ್ ಬರಿಬೇಕು. A plus four D equal to two A plus four D minus one. Two A plus four D minus one. Four D four D ನೇರವಾಗಿ ಹೊಡೆದಾಕ್ರಿ ನೋಡಿ, ಪ್ಲಸ್ ಫೋರ್ ಡಿ ಐತೆ, ಅಲ್ಲಿ ಫೋರ್ ಡಿ ಐತೆ. ಈಗ ನಮಗೆ ಮೈನಸ್ ಒನ್ ಈ ಕಡೆ ತೊಗೊಂಬರಿ, ಪ್ಲಸ್ ಒನ್ ಆಕೈತಿ. ಈ ಕಡೆ ಬಂದ್ರೆ ಮೈನಸ್ ಒನ್ ಈ ಕಡೆ ತಂದೆ ಪ್ಲಸ್ ಒನ್ ಆಯಿತು. ಟೂ ಎ ಐತಲ್ಲ ಇರಲಿ, ಈ ಎ ಆ ಕಡೆ ತರ್ತೀನಿ. ನಾವು ಮಾಡೋ ಬದಲಾವಣೆ ಗೊತ್ತಾಗತ್ತೈತಿಲ್ಲ ನೋಡಿ ನಿಮ್ಗೆ. ಮೈನಸ್ ಒನ್ ಆ ಕಡೆ ಐತಲ್ಲ, ಅದನ್ನ ಈ ಕಡೆ ತಂದೆ. ಟೂ ಎ ಈಗಾಗಲೇ ಐತಿ, ಈ ಎ ಆ ಕಡೆ ಒಯ್ದೆ, ಟೂ ಎ ಮೈನಸ್ ಎ ಆಯ್ತು. ಅಂದ್ರೆ ಎ ಈಕ್ವಲ್ ಟು ಎಷ್ಟಾಯ್ತು? Plus one. Two A minus A ಅಂದ್ರೆ ಎ ಅಷ್ಟೇ, ಎ ಈಕ್ವಲ್ ಟು ಎಷ್ಟಾಯ್ತು ನೋಡ್ರಿ? ಒನ್ ಆತು. ತಿಳಿತಾ? ಎ ಈಕ್ವಲ್ ಟು ಒನ್ ಆತು. ಈ ಒಂದು ಬೆಲೆಯನ್ನ ಒಂದನೇ ಸಮೀಕರಣದ ಹಾಕ್ರಿ. ಈ four A minus D equal to zero ಐತಿ, ಒಂದನೇದು ಹೊಳೆ ಬರೀರಿ. Four A minus D equal to zero ಅದ. Four A minus D equal to zero ಅದ. ಎದ ಬೆಲೆ ಒಂದು ಹಾಕ್ರಿ. Four into one minus D equal to ಎಷ್ಟಾಯ್ತು? ಜೀರೋ ಆಯ್ತು. ಅಂದ್ರೆ ಫೋರ್ ಈಕ್ವಲ್ ಟು ಡಿ ಆತಿಲ್ಲ, ಅಂದ್ರೆ ಇದರ ಅರ್ಥ ಡಿನ ಬೆಲೆ ನಾಲ್ಕಾಯ್ತು, ಎನ ಬೆಲೆ ಒಂದಾಯ್ತು. ಕೇಳಿದ್ದೇನು? ಸಮಾಂತರ ಶ್ರೇಣಿಯನ್ನು ಬರೆಯಿರಿ. ಹಾಗಾದ್ರೆ ಆ ಸಮಾಂತರ ಶ್ರೇಣಿಯನ್ನ ಬರೀರಿ ಅಂತ ಹೇಳಿದಾರ.
ಅಷ್ಟಲ್ಲ, ಮತ್ತೊಂದು ಏನು ಕೇಳಿದಾರಲ್ಲಿ? ಹದಿನೈದೇ ಪದವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಓಕೆ, ಆದ್ದರಿಂದ ಸಮಾಂತರ ಶ್ರೇಣಿ A comma A plus D comma A plus two D comma dash dash, ಇದು ನಿಮಗೆ ಸಮಾಂತರ ಶ್ರೇಣಿ. ಎ ಅಂದ್ರೆ ಎಷ್ಟು ಹಾಕವ್ರ? ಒಂದು. ಡಿ ಅಂದ್ರೆ ಎಷ್ಟು ಹಾಕ್ತೀರಿ? ನಾಲ್ಕು ಹಾಕ್ತೀರಿ. ಒಂದು ಕಾಮ ಒಂದು ಪ್ಲಸ್ ನಾಲ್ಕು, ಒಂದು ಕಾಮ ಸಾರಿ ಒಂದು ಪ್ಲಸ್ ಎರಡು ನಾಲ್ಕಲೆ ಎಂಟು dash dash one five nine. ಇದು ನಿಮಗೆ ಬೇಕಾಗಿರ್ತಕ್ಕಂಥ ಶ್ರೇಣಿ ಆಯ್ತು. ಶ್ರೇಣಿ ಎಷ್ಟನೇ ಪದ ಕಂಡುಹಿಡಿಬೇಕೀಗ? ಹದಿನೈದನೇ ಪದವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಎ ಎನ್ ಸೂತ್ರ ಹಾಕ್ರಿ, A plus N minus one into D, A plus N minus one into D. ಹದಿನೈದನೇ ಪದ ಬೇಕಾಗೈತೆ, ಎನ್ ಇದ್ದಲ್ಲಿ ಹದಿನೈದು ಹಾಕ್ರಿ. ಹದಿನೈದು ಪ್ಲಸ್ ಹದಿನೈದು ಮೈನಸ್ ಒಂದು ಇಂಟು ಡಿ. ಹಾ, ಹದಿನೈದು ಹದಿನೈದು ಯಾಕೆ ಬರ್ದಿನ? ಹಿಂಗೆ ಹಾಕಿರ್ತೈತೆ ನಾವು. ನಿಮ್ಮಷ್ಟು ಹೆಂಗ ಎನರ್ಜಿ ಎನರ್ಜೆಟಿಕ್ ಇಲ್ಲ ನಾವು, ಅದಕ್ಕೆ ತತ್ತಿರ್ತೈತೆ. ಎ ಅಂದ್ರೆ ಎಷ್ಟು? ಒಂದು ಪ್ಲಸ್ ಎನ್ ಮೈನಸ್ ಒನ್, ಹದಿನೈದು ಮೈನಸ್ ಒಂದು ಗುಂಡ್ಲೆ ಡಿ. ಡಿ ಎಷ್ಟೈತ್ರಪ್ಪ ಇದ್ರದ? ನಾಲ್ಕು. ಒಂದು ಪ್ಲಸ್ ಹದಿನೈದರ ನಾಲ್ಕು ಹೋದ್ರೆ ಹದಿನಾಲ್ಕು, ಹದಿನಾಲ್ಕು ನಾಲ್ಕಲೇ ಹದಿನಾಲ್ಕು ನಾಲ್ಕಲೇ ಎಷ್ಟು? ಐವತ್ತಾರಕ್ಕೊಂದು ಕೊಡ್ಸಿದ್ರ ಐವತ್ತೇಳು. ಏನಿದು? A fifteen is equal to fifty seven. ಇಲ್ಲಿಗೆ ಲೆಕ್ಕಾಚಾರ ಪೂರ್ಣ ಆಯ್ತು. ಎರಡು ಸಂಬಂಧ ಬಳಸಿ ಎ ಡಿ ತೆಗೆದ್ವಿ, ಆಮೇಲೆ ಶ್ರೇಣಿ ತೆಗೆದ್ವಿ. ಶ್ರೇಣಿ ತೆಗೆದಾದ ನಂತರ ಮತ್ತೊಂದು ಉಪಪ್ರಶ್ನೆ ಇತ್ತು, ಅದಕ್ಕೂ ಕೂಡ ಉತ್ತರವನ್ನ ಕೊಟ್ವಿ. ಇನ್ನು ಮುಂದಿನ ಪ್ರಶ್ನೆ, ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ. ನೇರವಾಗಿ ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಡಿದೊಳಗೆ ಐತೆ ನೋಡ್ರಿ. S N is equal to N into bracket N plus one upon two. ಹಿಂದಕ್ಕೂ ಒಂದ್ಸಲ ಬಂದಿತ್ತಿದು. ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡ್ಲಿಕ್ಕೆ ಇರ್ತಕ್ಕಂಥ ಸೂತ್ರ. ಹಿಂಗ ಇನ್ನೊಂದು ಬರ್ತೈತೆ, ಮೊದಲ ಎನ್ ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡ್ಲಿಕ್ಕೆ ಸೂತ್ರ ಏನದು? ಎನ್ ಸ್ಕ್ವೇರ್, ಅದು ಗೊತ್ತಿರಲಿ. ಒಂದು ಸಮಾಂತರ ಶ್ರೇಣಿ ಎನ್ನೇ ಪದ ಅಂದ್ರೆ ಎ ಎನ್, ಇದು ಎ ಎನ್ ಈಕ್ವಲ್ ಟು ಎಷ್ಟಾಗೈತಿ? ಟೂ ಎನ್ ಪ್ಲಸ್ ತ್ರೀ ಆಗಿದೆ. ಈ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ. ಎ ಒನ್ ಎ ಟು ತಕೋಬೇಕಿಲ್ಲಿ. A one equal to two into one plus three, ಎರಡು ಪ್ಲಸ್ ಮೂರು ಎಷ್ಟಾಯ್ತು? ಐದಾತು. ಎ ಟು ಎರಡನೇ ಪದ ಕಂಡುಹಿಡೀರಿ. ಎ ಟು ಈಕ್ವಲ್ ಟು ಎರಡನೇ ಪದ two into two plus three, ನಾಲ್ಕು ಪ್ಲಸ್ ಮೂರು ಎಷ್ಟಾಯ್ತು? ಏಳಾತು.
ನಿಮಗೆ ಕೇಳಿದ್ದೇನು? ಸಾಮಾನ್ಯ ವ್ಯತ್ಯಾಸ ಕೇಳಿದ್ದಾರೆ. ಡಿ ಈಕ್ವಲ್ ಟು ಎರಡನೇ ಪದದಲ್ಲಿ ಒಂದನೇ ಪದ ಕಂಡು A two minus A one, seven minus five, seven minus five ಅಂದರೆ ಎಷ್ಟಾಯ್ತು? ಎರಡಾತು. ಏಳರಾಗ ಐದು ಹೋದ್ರೆ ಎರಡು ಬಂತು. ಇದು ನಮಗೆ ಈ ಒಂದು ಪ್ರಶ್ನೆಗೆ ಪರಿಹಾರ. ಇನ್ನು ಮೊತ್ತ ಕಂಡುಹಿಡಿಯೋದೈತಿ, ಸ್ಟ್ಯಾಂಡರ್ಡ್ ಕ್ವಶನ್ ಇದು ನೋಡಿ. ಪ್ರತಿ ಪರೀಕ್ಷೆ ಒಳಗೆ, ಪ್ರತಿ ಎಕ್ಸಾಮ್ದೊಳಗೆ ಸಮಾಂತರ ಶ್ರೇಣಿಯ ಮೊತ್ತವನ್ನು ಕಂಡುಹಿಡಿಲಿಕ್ಕೆ ನಿಮಗೊಂದು ಶ್ರೇಣಿಯನ್ನು ಕೊಟ್ಟು ಕೇಳೇ ಅದಾರ. ಅದಕ್ಕೆ ಈ ಪ್ರಶ್ನೆ ಈ ಪ್ರಕಾರ ನಿರ್ದಿಷ್ಟವಾಗಿ ರೂಢಿ ಚೆನ್ನಾಗಿರಲಿ. ಎ ಈಕ್ವಲ್ ಟು ಎಷ್ಟು ಬರೀತೀರಿ? ಒಂದು ಬರೀನು. ಆಮೇಲೆ ಡಿ ಈಕ್ವಲ್ ಟು ಐದು ಮೈನಸ್ ಒಂದು, ಐದರಾಗ ಒಂದು ಹೋದ್ರೆ ಎಷ್ಟು? ನಾಲ್ಕು. ಕಂಡುಹಿಡಿಬೇಕೇನು? ಎಸ್ ಸಿಕ್ಸ್ಟೀನ್. ಮೊದಲು ಹದಿನಾರು ಪದಗಳ ಮೊತ್ತವನ್ನು ಕಂಡುಹಿಡಿಬೇಕಾಗಿದೆ ಸೂತ್ರ ಉಪಯೋಗಿಸಿ. S N is equal to N upon two into bracket two A plus N minus one into D ಸೂತ್ರ. ಇದು ನಮಗೆ ಸೂತ್ರ. N by two S sixteen is equal to sixteen by two into bracket two A, ಎನ ಬೆಲೆ ಒಂದಿದೆ, ಎನ ಬೆಲೆ ಒಂದಿದೆ, plus N minus one sixteen minus one into ಡಿದ ಬೆಲೆ ಎಷ್ಟಿದೆ ನೋಡ್ರಿ? ನಾಲ್ಕಿದೆ. ಡಿ ಬೆಲೆ ನಾಲ್ಕಿದೆ. Sixteen by two eight, two into one two, sixteen minus one fifteen, fifteen into four, fifteen into four equal to ಎಂಟು ಇಂಟು ಬ್ರಕೆಟ್ ಎಂಟು ಇಂಟು ಬ್ರಕೆಟ್ ಎರಡು ಪ್ಲಸ್ ಹದಿನೈದು ನಾಲ್ಕಲೆ ಅರವತ್ತು, ಹದಿನೈದು ನಾಲ್ಕಲೆ ಅರವತ್ತು, ಎಂಟು ಗುಂಡ್ಲೆ ಅರವತ್ತು ಪ್ಲಸ್ ಎರಡು ಅಂದ್ರೆ ಎಷ್ಟು? ಅರವತ್ತೆರಡು. ಎಂಟು ಎರಡ್ಲೆ ಹದಿನಾರು, ಒಂದು ಕೈಲ ಎಂಟಾರ್ಲೆ ನಲ್ವತ್ತೆಂಟ ಒಂದ ನಲ್ವತ್ತೊಂಬತ್ತು. ಏನು ತಪ್ಪೇನು ನೋಡು, ಸರಿ ಐತೋ ಇಲ್ಲೋ? ಫೋರ್ ನೈಂಟಿ ಸಿಕ್ಸ್ ನನ್ನ ಪ್ರಕಾರ ಫೋರ್ ನೈಂಟಿ ಸಿಕ್ಸ್ ಪರಿಹಾರ ಇದಕ್ಕೆ. ಎಷ್ಟು ಪದಗಳ ಮೊತ್ತ ಇದು? ಹದಿನಾರು ಪದಗಳ ಮೊತ್ತ ಎಸ್ ಸಿಕ್ಸ್ಟೀನ್ ಈಕ್ವಲ್. ಇನ್ನು ಎರಡು ಅನ್ವಯಿಕ ಪ್ರಶ್ನೆ ಇರ್ಬೇಕಿಲ್ಲಿ, ಅದಾವಲ್ಲ ಎರಡು ಅನ್ವಯಿಕ ಪ್ರಶ್ನೆ ಅದಾವ. ಸರಿ, ಮುಂದಿನ ಪ್ರಶ್ನೆಯನ್ನ ಗಮನಿಸ್ರಿ. ಧನಾತ್ಮಕ ಸಾಮಾನ್ಯ ವ್ಯತ್ಯಾಸವನ್ನು ಹೊಂದಿರುವ ಒಂದು ಸಮಾಂತರ ಶ್ರೇಣಿಯಲ್ಲಿ ಇಪ್ಪತ್ತು ಪದಗಳಿವೆ. ಧನಾತ್ಮಕ ಸಾಮಾನ್ಯ ವ್ಯತ್ಯಾಸವನ್ನು ಹೊಂದಿರತಕ್ಕಂತಹ ಒಂದು ಸಮಾಂತರ ಶ್ರೇಣಿಯಲ್ಲಿ ಎಷ್ಟು ಪದಗಳದಾವ? ಇಪ್ಪತ್ತು ಪದಗಳದಾವ. ಅದರ ಮೊದಲನೇ ಪದ ಮತ್ತು ಕೊನೆಯ ಪದಗಳ ಮೊತ್ತವು ಐವತ್ತೊಂಬತ್ತು ಆಗಿದೆ. ಮೊದಲನೇ ಪದ ಮತ್ತು ಕೊನೆಯ ಪದಗಳ ಮೊತ್ತ. ಧನಾತ್ಮಕ ಸಾಮಾನ್ಯ ವ್ಯತ್ಯಾಸವನ್ನು ಹೊಂದಿರುವ ಒಂದು ಸಮಾಂತರ ಶ್ರೇಣಿಯಲ್ಲಿ ಇಪ್ಪತ್ತು ಪದಗಳಿವೆ. ಅದರ ಮೊದಲನೇ ಪದ ಮತ್ತು ಕೊನೆಯ ಪದಗಳ ಮೊತ್ತವು. ಮೊದಲನೇ ಪದ ಅಂದ್ರೆ ಯಾವುದು? A one. ಕೊನೆಯ ಪದ ಅಂದ್ರೆ ಯಾವ್ದಾಗಿರ್ಬೇಕದು? ಎ ನೈನ್ಟೀನ್ ಆಗಿರ್ಬೇಕಿಲ್ಲ, ಸಾರಿ ನೈನ್ಟೀನು ಟ್ವೆಂಟಿ ಅದು. ಇಪ್ಪತ್ತು ಪದಗಳದಾವ ಇದ್ರೊಳಗೆ.
ಇರುವ ಎಷ್ಟದಾವು? ಇಪ್ಪತ್ತು ಪದವು. ಶ್ರೇಣಿಯಲ್ಲಿ ಇಪ್ಪತ್ತು ಪದಗಳಿವೆ. ಅದರ ಮೊದಲನೇ ಪದ ಅಂದ್ರೆ ಎ ಒನ್ ಮತ್ತು ಕೊನೆಯ ಪದ ಅಂದ್ರೆ ಎಷ್ಟು? ಎ ಟ್ವೆಂಟಿ. ಇವೆರಡು ಕೂಡಿಸಿದ್ರ ಎಷ್ಟಾಗೈತಿ? ಐವತ್ತೊಂಬತ್ತಾಗೈತಿ. ಹ್ಮ್ ಶ್ರೇಣಿ ಬರೀತೈತಿ. ಎಂಟನೇ ಪದ ಮತ್ತು ಆರನೇ ಪದಗಳ ವ್ಯತ್ಯಾಸ ಆರಾಗೈತಿ. ಅದು ಇನ್ನೊಂದು ಸಂಬಂಧ. ಇದು ಒಂದನೇ ದತ್ತಾಂಶ, ದತ್ತಾಂಶ ಒಂದು. ಇದರಿಂದ ಒಂದು ಸಂಬಂಧ ಸಿಗ್ತದೆ ನೋಡ್ರಿ. ಎ ಒನ್ ಅಂದ್ರೆ ಏನ ಇದು? ಎ ಪ್ಲಸ್ ನೈನ್ಟೀನ್ ಡಿ ಇದು ಈಕ್ವಲ್ ಟು ಎಷ್ಟಾಯ್ತು? ಐವತ್ತೊಂಬತ್ತು ಆತು. ಅಂದ್ರೆ two A plus nineteen D equal to ಐವತ್ತೊಂಬತ್ತು. ಸಮೀಕರಣ ಒಂದಂದ್ರೆ ಇದು ಕೊಟ್ಟಿರ್ತಕ್ಕಂಥ ದತ್ತಾಂಶದಲ್ಲಿಯೇ ಮೊದಲನೇ ಸಂಬಂಧವನ್ನು ಬಳಸ್ಕೊಂಡು ಒಂದು ಸಂಬಂಧ ತಂದ್ವಿ ಎ ಮತ್ತು ಇದ್ರೊಳಗೆ. A plus nineteen D equal to fifty nine ಹೆಂಗಂತ ಗೊತ್ತಾಯ್ತಲ್ಲ ಎಲ್ಲರಿಗೂ? ಅರ್ಥ ಆಯ್ತಿಲ್ರೋ? A plus fif nineteen D equal to fifty nine. ಇನ್ನು ಎಂಟನೇ ಪದ ಮತ್ತು ಆರನೇ ಪದಗಳ ವ್ಯತ್ಯಾಸ. ಎಂಟನೇ ಪದ ಅಂದ್ರೆ ಎ ಏಟ್, ಆರನೇ ಪದ ಅಂದ್ರೆ ಎ ಸಿಕ್ಸ್. ಅದು ಧನಾತ್ಮಕ ಸಾಮಾನ್ಯತೆ ವ್ಯತ್ಯಾಸ ಐತಂದ್ರೆ ಅವು ಇದು ಎಂಟನೇದು ದೊಡ್ಡದಿರ್ಬೇಕು. ಎಂಟು ಮತ್ತು ಆರನೇ ಪದ, ಎಂಟನೇ ಪದ ಮತ್ತು ಆರನೇ ಪದಗಳ ವ್ಯತ್ಯಾಸ ಆರು ಐತಿ. ಈಕ್ವಲ್ ಟು ಎಷ್ಟದ? ಸಿಕ್ಸ್ ಅದ. ಆದರೆ ಆ ಸಮಾಂತರ ಶ್ರೇಣಿಯನ್ನು ಬರೆಯಿರಿ. A plus seven D minus A plus five D equal to ಎಷ್ಟಾಯ್ತು? ಸಿಕ್ಸ್ ಆಯ್ತು. ಇಲ್ಲಿ ಈಸಿಲಿ ಎ ನಿಮ್ಗೆ ಕ್ಯಾನ್ಸಲ್ ಆಗೇ ಬಿಡ್ತದೆ. ಎ ಪ್ಲಸ್ ಸೆವೆನ್ ಡಿ ಬರೆಯೋಣ, minus A minus five D equal to ಎಷ್ಟು? Six. A plus A minus A cancel ಆಯ್ತು. ಏಳು ಡಿ ಇದೊಳಗೆ ಐದು ಡಿ ಹೋದ್ರೆ, ಏಳರಾಗ ಐದು ಹೋದ್ರೆ ಎಷ್ಟು? ಎರಡು ಡಿ. ಎರಡು ಡಿ ಈಕ್ವಲ್ ಟು ಎಷ್ಟು ಆಯ್ತು ನೋಡ್ರಿ? ಆರು ಆತು. ಅಂದ್ರೆ ಡಿ ಈಕ್ವಲ್ ಟು ಎಷ್ಟಾಯ್ತು? ಸಿಕ್ಸ್ ಡಿವೈಡೆಡ್ ಬೈ ಟು ಅಂದ್ರೆ ಎಷ್ಟು ಬಂತು? ತ್ರೀ ಬಂತು. ಡಿ ಈಕ್ವಲ್ ಟು ತ್ರೀ ಇದು ಒಂದನೇ ಸಮೀಕರಣ ಹಾಕ್ರಿ. Two A plus nineteen D equal to two A plus nineteen D equal to fifty nine ಐತಿ. ಫಿಫ್ಟಿ ನೈನ್ ಬರ್ರಿ ಸಮೀಕರಣ. Two A plus nineteen D equal to fifty nine. Two into A plus nineteen into D ಎಷ್ಟು? ಮೂರು ಈಕ್ವಲ್ ಟು ಐವತ್ತೊಂಬತ್ತು. ಹತ್ತೊಂಬತ್ತು ಮೂರಲೆ ಎಷ್ಟ? ಐವತ್ತ ಏಳು. ಐವತ್ತೇಳು ಈಕ್ವಲ್ ಟು ಐವತ್ತೊಂಬತ್ತು ಆಗ್ತದೆ. ಅಂದ್ರೆ two A equal to two A equal to fifty nine minus fifty seven. Fifty nine minus ಎಷ್ಟು? ಫಿಫ್ಟಿ ಸೆವೆನ್ ಆತು. ಟು ಎ ಈಕ್ವಲ್ ಟು ಎರಡು ಆತು. ಒಂಬತ್ತರಾಗ ಏಳು ಹೋದ್ರೆ ಎರಡಲ್ಲ. Fifty nine minus fifty seven two ಕೊಡ್ತದ. ಅಂದ್ರೆ ಎ ಈಕ್ವಲ್ ಟು ಎಷ್ಟು ಬಂತು ನಿಮಗೆ? ಒಂದು ಬಂತು. ಮೊದಲನೇ ಪದ ಸಿಕ್ತು, ಸಾಮಾನ್ಯ ವ್ಯತ್ಯಾಸ ಸಿಕ್ತು. ಕೇಳಿದ್ದೇನು? ಆ ಸಮಾಂತರ ಶ್ರೇಣಿಯನ್ನು ಬರೆಯಿರಿ. ಶ್ರೇಣಿ ಸಮಾಂತರ ಶ್ರೇಣಿ A A plus D A plus two D comma dash dash.
ಎ ಅಂದ್ರೆ ಒಂದು ಕಮ ಒಂದು ಪ್ಲಸ್ ಡಿ ಅಂದ್ರೆ ಮೂರದ, ಒಂದು ಪ್ಲಸ್ ಮೂರೆರಡ್ಲೆ ಆರದ, dash dash one four seven dash dash. ಇದು ನಿಮಗೆ ಬೇಕಾಗಿರ್ತಕ್ಕಂಥ ಸಮಾಂತರ ಶ್ರೇಣಿ. ಇಷ್ಟಕ್ಕೆ ಮುಗಿಲಿಲ್ಲ, ಇನ್ನೊಂದೇನೋ ಸಬ್ ಕ್ವಶನ್ ಐತೆ ನೋಡೋಣ, ಅದನ್ನ ಮುಗಿಸ್ರಿ. ಶ್ರೇಣಿ ಸಿಕ್ತು, ಎಲ್ಲರಿಗೂ ಅರ್ಥ ಆಯ್ತಾ? ಶ್ರೇಣಿ ಸಿಕ್ತು. ಇನ್ನು ಸಾರಿ, ಹತ್ತನೇ ಪದವನ್ನು ಕಂಡುಹಿಡಿಯಿರಿ. ಹತ್ತನೇ ಪದ A n equal to A plus n minus one into D. ಹತ್ತನೇ ಪದ A ten equal to A ten is equal to A ಎಷ್ಟು? ಒಂದು ಪ್ಲಸ್ ಎನ್ ಮೈನಸ್ ಒನ್, ಹತ್ತು ಮೈನಸ್ ಒಂದು, ಸಾಮಾನ್ಯ ವ್ಯತ್ಯಾಸ ಮೂರಿದೆ, ಮೂರಿದೆ. ಬಿಡಿಸ್ರಿ, ನಿಮ್ಗೆ ಉತ್ತರ ಸಿಕ್ಬಿಡ್ತದೆ. ಒನ್ ಪ್ಲಸ್ ಹತ್ತರಾಗ ಒಂದು ಹೋದ್ರ ಒಂಬತ್ತು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು, ಇಪ್ಪತ್ತೇಳಕ್ಕೆ ಒಂದು ಕೂಡಿಸಿದ್ರೆ ಎಷ್ಟು ಬಂತು? ಇಪ್ಪತ್ತೆಂಟು. ಏನ್ ಈಕ್ವಲ್ ಟು ಇದು? A ten is equal to twenty eight ಬರ್ತದೆ ಅಂತಕ್ಕಂಥದ್ದನ್ನ ನೋಡ್ತೀವಿ. ಕ್ಲಿಯರ್ ಆಯ್ತಾ? ನೋಡ್ರಿ, ಇನ್ಮೇಲೆ ಮುಂದುವರೆದ ಭಾಗದಲ್ಲಿ ಅನುಕ್ರಮವಾಗಿ ಮುಂದಿನ ಒಂದು ಪ್ರಶ್ನೆ ಏನಂತ ನೋಡ್ರಿ. ಒಂದು ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳ ಮೊತ್ತ ಎಷ್ಟಿದೆ? ಇಪ್ಪತ್ನಾಲ್ಕಿದೆ. ಮೊದಲ ಮೂರು ಪದಗಳು ಅಂದ್ರೆ ಯಾವ್ಯಾವು? ಎ ಒನ್, ಎ ಟು ಮತ್ತು ಎ ತ್ರೀ. ಮೊದಲ ಮೂರು ಪದಗಳು, ಅದ್ರದ್ದು ಮೊತ್ತ ಎಷ್ಟದ? ಇಪ್ಪತ್ನಾಲ್ಕು ಅದ. ಇಲ್ಲೊಂದು ಸಂಬಂಧ ಸಿಗ್ತದೆ ನೋಡ್ರಿ. ಎ ಇದನ್ನ ಬರೆಯೋಣ. ಎ ಟು ಅಂದ್ರೆ ಎ ಪ್ಲಸ್ ಡಿ ಅಂತ ಗೊತ್ತು ನಿಮ್ಗೆ. ಎ ತ್ರೀ ಅಂದ್ರೆ ಏನು ಬರೀತೀರಿ? ಎ ಪ್ಲಸ್ ಟು ಡಿ ಬರೀತೀರಿ. A plus two D equal to ಎಷ್ಟಪ್ಪ ಅಂದ್ರೆ ಟ್ವೆಂಟಿ ಫೋರ್ ನಮಗೆ. ಎಗಳು ಮೂರು ಅದಾವ ಅಂದ್ರೆ ತ್ರೀ ಎ ಆಯಿತು. ಡಿನೂ ಕೂಡ ಎಷ್ಟದ? ಮೂರಿದೆ. ತ್ರೀ ಡಿ ಈಕ್ವಲ್ ಟು ಎಷ್ಟಾಯ್ತು? ಟ್ವೆಂಟಿ ಫೋರ್ ಆಯಿತು. ಮೂರರಿಂದ ಭಾಗ ಹೋಗ್ತದ, ಮೂರರಿಂದ ಭಾಗಿಸೋಣ. A plus D equal to ಎಷ್ಟು ಬಂತು? ಎಂಟು ಬಂತು. ಸಮೀಕರಣ ಒಂದನ್ನು. ಈಗ ಮುಂದಿನ ದತ್ತಾಂಶ ಏನದ ನೋಡಿ, ಇದು ಒಂದನೇ ದತ್ತಾಂಶ. ದತ್ತಾಂಶ ಒಂದು ಬಳಸಿದನ. ಎರಡನೇ, ನಾಲ್ಕನೇ ಮತ್ತು ಆರನೇ ಪದಗಳ ಮೊತ್ತ ಸೊನ್ನೆ ಆಗೈತೆ. ಎರಡನೇ, ನಾಲ್ಕನೇ ಮತ್ತು ಆರನೇ ಪದ ಅಂದರೆ A two, A four, A six ಈ ಮೂರು ಕೂಡಿಸಿದ್ರೆ ಎಷ್ಟು? ಸೊನ್ನೆ ಆಗಿದೆ. ಇಲ್ಲೇನು ಸಂಬಂಧ ಬರ್ತದೆ ನೋಡ್ರಿ. A plus D, A plus three D, ಆಮೇಲೆ ಇದು ಎಷ್ಟಾಗ್ತದೆ? ಎ ಪ್ಲಸ್ ಫೈವ್ ಡಿ ಆಗ್ತದೆ, ಈಕ್ವಲ್ ಟು ಸೊನ್ನೆ ಆಗ್ತದೆ. ಎಗಳು ಎಷ್ಟದ ನೋಡ್ರಿ, ಒಂದು, ಎರಡು, ಮೂರು ಅದಾವೆ. ಮೂರು ಎ ಬರೀನ plus D plus three D four D, four D plus five D nine D ಆಯ್ತು, ಈಕ್ವಲ್ ಟು ಎಷ್ಟಾಯ್ತು? ಝೀರೋ ಆಯಿತು. ಈಗ ಮೂರರಿಂದ ಭಾಗ ಹೋಗ್ತದ, ಭಾಗಿಸ್ರಿ ಇದನ್ನ. ಡಿವೈಡ್ ಬೈ ತ್ರೀ ಮಾಡಿದ್ರೆ A plus three D equal to ಎಷ್ಟಾಯ್ತು? ಝೀರೋ ಬಂತು. ಒಂದನೇ ಸಮೀಕರಣ ಇದ್ರ ಕೆಳಗೆ ಬರ್ರಿ, ಇದನ್ನ ಬಿಡಿಸ್ಕೊಳಕ್ಕೆ ಬರ್ತೈತೆ. A plus D equal to ಎಂಟು ಐತಲ್ಲ, ಇದನ್ನ ಇದ್ರ ಕೆಳಗಡೆ ತೊಗೊಂಡ್ಬಿಟ್ರೆ A plus D equal to eight, A plus D equal to ಎಂಟಿದೆ. ಈಗ ಇದನ್ನ ವ್ಯತ್ಯಾಸ ತಗೋರಿ, ಇದು ಮೈನಸ್ ಆಯ್ತು, ಇದು ಮೈನಸ್ ಆಯ್ತು, ಎ ಎ ಕ್ಯಾನ್ಸಲ್ ಆಯ್ತು. ತ್ರೀ ಡಿ ಮೈನಸ್ ಡಿ ಅಂದರೆ ಎಷ್ಟಾಯ್ತು? ಟು ಡಿ ಆಯ್ತು. ಇದು ಮೈನಸ್ ಆಕತಿ, ಮೈನಸ್ ಎಂಟು. ಅಂದ್ರೆ ಡಿ ಈಕ್ವಲ್ ಟು ಎಷ್ಟು ಬಂತು? ಮೈನಸ್ ಎಂಟು ಬಾಗ್ಲೆ ಎರಡು.
Minus three D minus D correct ಆಯ್ತದು? S, minus four ಬಂತು. ಡಿ ಡಿನ ಬೆಲೆ ಎಷ್ಟು ಬಂತು ನಿಮ್ಗೆ? ಮೈನಸ್ ನಾಲ್ಕು ಬರ್ತದೆ. ಡಿನ ಬೆಲೆ ಮೈನಸ್ ನಾಲ್ಕು ಬಂತು. ಇದನ್ನು ಒಂದನೇ ಸಮೀಕರಣದಾಗರೆ ಎರಡನೇದಾಗರೆ ಹಾಕ್ರಿ. ಒಂದನೇ ಸಮೀಕರಣ A plus D equal to eight ಅದ. A plus D equal to eight ಒಂದನೇದು. A plus D equal to ಎಷ್ಟು ಅದ? ಎಂಟು ಅದ. ಇಲ್ಲಿ ಡಿ ಎಷ್ಟು ಅದ ನೋಡ್ರಿ, ಮೈನಸ್ ನಾಲ್ಕು ಅದ. ಮೈನಸ್ ನಾಲ್ಕನ್ನು ಹಾಕೊಳ್ಳೋಣ. A plus bracket minus four equal to ಎಷ್ಟು ಬಂತು? ಎಂಟು ಬಂತು. ಅಂದ್ರೆ A minus four is equal to ಎಷ್ಟಾಯ್ತು? ಎಂಟಾಯ್ತು. ಅಂದರೆ ಎ ಈಕ್ವಲ್ ಟು ಎಂಟು ಪ್ಲಸ್ ನಾಲ್ಕು, ಎಂಟು ನಾಲ್ಕು ಕೂಡಿಸಿದ್ರೆ ಎಷ್ಟಾಯ್ತು ನೋಡ್ರಿ? ಹನ್ನೆರಡು ಆಯ್ತು. ಎ is equal to ಎಷ್ಟು? ಹನ್ನೆರಡು. ನೋಡ್ರಿ, ಕೊನೆಯ ತೀರ್ಮಾನಕ್ಕೆ ಬರೋಣ. ಸಮಾಂತರ ಶ್ರೇಣಿ ಎಷ್ಟನೇ ಪದ ಮೈನಸ್ ಇಪ್ಪತ್ನಾಲ್ಕು ಆಗಿದೆ ಅಂತ ಕೇಳಿದ್ದಾರೆ, ಹೌದಾ? ಅಂದ್ರೆ ಮೈನಸ್ ಇಪ್ಪತ್ನಾಲ್ಕು ಎಷ್ಟನೇ ಪದ ಆಗೈತಿ, ಇದು ಎಷ್ಟನೇದು ಅನ್ನೋದು ಗೊತ್ತಿಲ್ಲ ನಮಗೆ. A N is equal to minus twenty four ಆದರೆ ಎನ್ ಕಂಡುಹಿಡಿದು, ಅಂದ್ರೆ ಇದನ್ನು ವಿಸ್ತರಿಸ್ತಾ ಹೋಗಿ ಎನ್ ಅನ್ನು ಕಂಡುಹಿಡಿದ್ರೆ ನಿಮಗೆ ಅದು ಕೊನೆಯ ಉತ್ತರ ನಿಮಗೆ. ಇದೇನಾಗ್ತದೆ? A plus N minus one into D equal to ಎಷ್ಟು? Minus twenty four. ಎದ ಬೆಲೆ ಎಷ್ಟು ಬಂದಿದೆ ನೋಡ್ರಿ? ಹನ್ನೆರಡು ಬಂದದ. ಡಿ ಎಷ್ಟಿದೆ? ಮೈನಸ್ ನಾಲ್ಕಿದೆ. ಎ ಹನ್ನೆರಡು, ಡಿ ಮೈನಸ್ ನಾಲ್ಕು. ಎ ಹನ್ನೆರಡು, ಆಮೇಲೆ N minus one into D ಎಷ್ಟು? ಮೈನಸ್ ನಾಲ್ಕು ಈಕ್ವಲ್ ಟು ಮೈನಸ್ ಇಪ್ಪತ್ನಾಲ್ಕು, ಹೌದಾ? ಹನ್ನೆರಡು ಹಂಗೆ ಇರಲಿ. ಇದು ಪ್ಲಸ್ ಇಂಟು ಮೈನಸ್ ಮೈನಸ್ ನಾಲ್ಕು into bracket N minus one equal to minus ಇಪ್ಪತ್ನಾಲ್ಕು. ಹೀಗಾಗಿ ಹನ್ನೆರಡು ಮೈನಸ್ ನಾಲ್ಕು N minus into minus plus four equal to ಎಷ್ಟು? ಮೈನಸ್ ಟ್ವೆಂಟಿ ಫೋರ್ ಆಗ್ತದೆ. ಈಗ ಮೈನಸ್ ನಾಲ್ಕು ಎನ್ನ ಆ ಕಡೆ ಕಳಿಸ್ತೀನಿ. ಹನ್ನೆರಡು ನಾಲ್ಕು ಹದಿನಾರು, ಹದಿನಾರು ಪ್ಲಸ್ ಇಪ್ಪತ್ನಾಲ್ಕು ಈಕ್ವಲ್ ಟು ಎಷ್ಟಾಯ್ತು? ನಾಲ್ಕು ಎನ್ ಆಯ್ತು. ಇಪ್ಪತ್ನಾಲ್ಕು ಹತ್ತು ಮೂವತ್ತ್ನಾಲ್ಕು ಆರು, ಟೋಟಲ್ ಎಷ್ಟು ಆಗ್ತದೆ? ನಲ್ವತ್ತು ಆತ್ಲ. ನಲ್ವತ್ತು ಈಕ್ವಲ್ ಟು ನಾಲ್ಕು ಎನ್ ಆಕೈತೆ. ಅಂದ್ರೆ ಎನ್ ಈಕ್ವಲ್ ಟು ಎಷ್ಟಾಯ್ತು? ನಲ್ವತ್ತು ಬಾಗ್ಲೆ ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು ಹತ್ತಲೆ, ಅಂದರೆ ಎನ್ ಈಕ್ವಲ್ ಟು ಹತ್ತು ಬಂತು. ಅಂದ್ರೆ ಇದರ ಅರ್ಥ ಹತ್ತನೇ ಪದ. ಆದ್ದರಿಂದ A ten is equal to minus twenty four. ಆದ್ದರಿಂದ ಹತ್ತನೇ ಪದವು ಹತ್ತನೇ ಪದವು ಏನಾಗ್ತದ? ಮೈನಸ್ ಇಪ್ಪತ್ನಾಲ್ಕು ಆಗುವುದು. ಹತ್ತನೇ ಪದವು ಹತ್ತನೇ ಪದವು ಮೈನಸ್ ಇಪ್ಪತ್ನಾಲ್ಕು ಆಗುವುದು. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಸೊ ಇದರೊಂದಿಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪ್ರಶ್ನೆಗಳಿಗೆ, ಈ ಮೂರನೇ ಪರೀಕ್ಷೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಪ್ರಶ್ನೆಗಳಿಗೆ ನಾವು ಪರಿಹಾರವನ್ನು ಗೊತ್ತು ಮಾಡ್ಕೊಂಡ್ವಿ. ಈ ಎಲ್ಲ ಪರೀಕ್ಷಾ ಸರಣಿಯಲ್ಲಿ ಬಂದಿರತಕ್ಕಂಥ ಸಮಸ್ಯೆಗಳನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಅರ್ಥ ಮಾಡಿಕೊಂಡು ಆ ವಿಷಯದ ಆಳಕ್ಕೆ ನೀವೆಲ್ಲ ಹೋಗಿ ವಾರ್ಷಿಕ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸ್ತೀರಿ, ನೂರಕ್ಕೆ ನೂರು ಅಂಕಗಳನ್ನು ಗಳಿಸ್ತೀರಿ ಅಂತಕ್ಕಂಥ ಒಂದು ಆಶಯ. ಸೊ ಇಷ್ಟು ಚರ್ಚೆಯೊಂದಿಗೆ ಈ ಒಂದು ವಿಡಿಯೋ ಸರಣಿಯನ್ನು ಮುಗಿಸ್ತಾ ಇದ್ದೀನಿ.